ಒಂದು ಅವಮಾನದ ಕಿಚ್ಚು ಏನ್ ಬೇಕಾದ್ರೂ ಮಾಡಬಹುದು. ನಂದ ರಾಜ್ಯಾಧಿಪತಿ ಧನನಂದ ಚಾಣಕ್ಯನಿಗೆ ಮಾಡಿದ ಅವಮಾನ ಆತನ ಅವನತಿಗೆ ಕಾರಣವಾಯಿತು. ಇಂತಹದ್ದೇ ಇನ್ನೊಂದು ಘಟನೆ ಇತಿಹಾಸದಲ್ಲಿ ನಡೆದಿದೆ. ಅದು ಎಲ್ಲಂತೀರಾ? ಬೇರೆ ಎಲ್ಲೂ ಅಲ್ಲ, ನಮ್ಮ ರಾಜ್ಯದಲ್ಲೇ. ಆ ಬ್ರಾಹ್ಮಣ ಯುವಕನಿಗೆ ಪಲ್ಲವ ಸೈನಿಕನೊಂದಿಗೆ ಕಾಳಗ, ಅದರಿಂದಾದ ಅವಮಾನ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಯಿತು. ಸ್ನೇಹಿತರೆ, ಈ ಸ್ಟೋರಿ ಬೇರೆ ಯಾರದ್ದೂ ಅಲ್ಲ, ಅದು ಕದಂಬರ ರಾಜಾದಿರಾಜ ರಾಜ ಮಯೂರವರ್ಮನದ್ದು. ಮಯೂರ ಶರ್ಮಾ ಮಯೂರವರ್ಮ ಹೇಗಾದ ಅನ್ನೋದೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಅದು ಶಕಪೂರ್ವ ಮುನ್ನೂರ ನಲವತ್ತನೆಯ ಇಸ್ವಿಯ ಹೊತ್ತು. ಇವತ್ತಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ತಾಳಗುಂದ ಅನ್ನೋದು ಒಂದು ಸಣ್ಣ ಊರಾಗಿತ್ತು. ಅದರಲ್ಲಿ ಇದ್ದಿದ್ದೇ ಆ ಬ್ರಾಹ್ಮಣ ಕುಟುಂಬ. ವೀರಶರ್ಮ, ಆತನ ಮಗ ಬಂಧುಸೇನ ವೇದಾಧ್ಯಯನ ಮಾಡಿ ಅಲ್ಲೇ ಹೇಗೋ ಜೀವನ ನಡೆಸ್ತಾ ಇದ್ರು. ಬಂಧುಸೇನನ ಮಗನ ಹೆಸರೇ ಮಯೂರ ಶರ್ಮ. ತಂದೆ ಅಜ್ಜನ ರೀತಿ ಆತನು ಕಾಂಚಿಗೆ ಹೋಗಿ ವೇದ ಕಲಿಬೇಕು ಅಂತ ಮನ್ಸಾಗುತ್ತೆ, ಹಾಗಾಗಿ ಕಾಂಚಿಗೆ ಹೊರಡ್ತಾರೆ. ಆಗ ಪಲ್ಲವರ ಆಳ್ವಿಕೆ ಇತ್ತು. ಅಲ್ಲೊಂದು ಘಟನೆ ಮಯೂರ ಶರ್ಮನ ಇಡೀ ಜೀವನವನ್ನೇ ಬದಲಿಸಿತ್ತು. ಆ ಅವಮಾನ ಮತ್ತೊಂದು ಸಾಮ್ರಾಜ್ಯದ ಹುಟ್ಟಿಗೆ ಕಾರಣವಾಯಿತು. ಕಾಂಚಿಯ ಮಾರುಕಟ್ಟೆಯಲ್ಲಿ ಯುವಕ ಮಯೂರ ಶರ್ಮನಿಗೆ ಅಶ್ವಾರೋಹಿ ಸೈನಿಕನೊಡನೆ ಜಗಳ ನಡೆಯುತ್ತೆ. ಅದು ಕೈ ಕೈ ಮಿಲಾಯಿಸೋ ಮಟ್ಟಕ್ಕೆ ಹೋಗುತ್ತೆ. ಸಾಮಾನ್ಯನವರಾದ್ರೆ ಆ ಅವಮಾನಕ್ಕೆ ಸಿಟ್ಟಾಗ್ತಿದ್ದ, ನಾಲ್ಕು ದಿನದಲ್ಲಿ ಮನಸ್ಸು ತಂಡ ಹೊಡಿತಿತ್ತು. ಆದ್ರೆ ಮಯೂರ ಶರ್ಮಾ ಅಂತ ಮನುಷ್ಯನೇ ಆಗಿರ್ಲಿಲ್ಲ. ಆತನಿಗೆ ಬಂದ ಸಿಟ್ಟಿನಿಂದ ಆತ ಇಡೀ ಪಲ್ಲವ ರಾಜ್ಯದ ಮೇಲೆಯೇ ಸೇಡು ತೀರ್ಸ್ಕೊಳ್ಳೋಕೆ ಮುಂದಾಗ್ತಾನೆ. ಮಯೂರ ಶರ್ಮಾ ಅಂದ್ರೆ ಒಬ್ಬ ಬಡ ಬ್ರಾಹ್ಮಣ ಯುವಕ. ಆತನಿಗೆ ಸೇಡು ತೀರ್ಸ್ಕೊಳ್ಳೋಕೆ ಏನೂ ಇರ್ಲಿಲ್ಲ. ಆದ್ರೂ ವೇದಾಧ್ಯಯನಕ್ಕೆ ಗುಡ್ ಬೈ ಹೇಳ್ತಾನೆ. ಆತ ಶಸ್ತ್ರಧಾರಣೆ ಮಾಡ್ತಾನೆ. ತಾಳ್ಗುಂದಕ್ಕೆ ಮರಳಿ ಅವರಿವರನ್ನ ಸೇರಿಸಿ ಸೈನ್ಯ ಕಟ್ಟೋಕೆ ಮುಂದಾಗ್ತಾನೆ. ಅದೇ ಹೊತ್ತಿಗೆ ಆತ ದಂಡೆತ್ತಿ ಬಂದಿದ್ದ ಪಲ್ಲವರ ರಾಜ ವಿಷ್ಣುಗೋಪ ಸಮುದ್ರಗುಪ್ತನ ರಾಜ್ಯವನ್ನ ಕಬಳಿಸೋಕೆ ನಿಂತಿದ್ದಾಗ ಮಯೂರ ಶರ್ಮಾ ಶ್ರೀಶೈಲಂ ಮತ್ತು ಕೋಲಾರ ಭಾಗದಲ್ಲಿ ಪಲ್ಲವರ ಸಾಮಂತ ರಾಜರ ಮೇಲೆ ಆಕ್ರಮಣ ಮಾಡಿದ್ದ. ಅದಾಗಲೇ ಸಮುದ್ರಗುಪ್ತನಿಂದ ಹೊಡೆತ ತಿಂದಿದ್ದ ಪಲ್ಲವರಿಗೆ ಈಗ ನಿಷ್ಠಾವಂತ ಸಾಮಂತರು ಕೈ ಚೆಲ್ಲಿದ್ದು ಆಘಾತ ಮೂಡಿಸಿತ್ತು. ಮಯೂರ ಶರ್ಮನ ಕಿಚ್ಚಿನಿಂದಾಗಿ ಶ್ರೀಶೈಲಂನಿಂದ ಅರಬ್ಬಿ ಸಮುದ್ರದವರೆಗೆ, ಕೋಲಾರದಿಂದ ಮಲಪ್ರಭಾ ನದಿ ದಂಡೆವರೆಗೆ ಆತನ ಹಿಡಿತಕ್ಕೆ ಬಂದಿತ್ತು. ಅಲ್ಲಿವರೆಗೂ ಪಲ್ಲವರದ್ದೇ ನಡೀತಿದ್ದ ಆ ಪ್ರದೇಶದಲ್ಲಿ ಈಗ ಮಯೂರ ಶರ್ಮಾ ಹೊಸ ರಾಜನಾಗಿದ್ದ. ಅಲ್ಲಿಗೆ ಮಯೂರ ಶರ್ಮಾ ಅನ್ನೋ ಬ್ರಾಹ್ಮಣನಲ್ಲಿ ಹುಟ್ಟಿದ್ದ ಸೇಡಿನ ಕಿಚ್ಚು ಆತನನ್ನ ಮಯೂರವರ್ಮ ಅಂತ ಮಾಡಿತ್ತು. ಆತನೀಗ ಕತ್ತಿ ಹಿಡಿದ ಕ್ಷತ್ರಿಯನಾಗಿ ಬದಲಾಗಿದ್ದ.
ಸಮುದ್ರಗುಪ್ತನಿಂದ ಸೋತಿದ್ದ ಪಲ್ಲವರು ಬೇರೆ ದಾರಿ ಇಲ್ಲದೆ ಮಯೂರವರ್ಮನನ್ನ ರಾಜ ಅಂತ ಒಪ್ಕೊಂಡಿದ್ರು. ಸ್ನೇಹಿತರೆ, ಗುಡ್ನಾಪುರದಲ್ಲಿ ಸಿಕ್ಕಿದ್ದ ಶಾಸನದ ಪ್ರಕಾರ ಮಯೂರವರ್ಮ ಧಾರ್ಮಿಕ ವಿಧಿವಿಧಾನಗಳ ಮೂಲಕವೇ ಬ್ರಾಹ್ಮಣ್ಯವನ್ನ ತ್ಯಜಿಸಿ ಕ್ಷತ್ರಿಯರಾಗ್ತಾರೆ. ಹೆಸರನ್ನ ಮಯೂರವರ್ಮ ಅಂತ ಬದಲಿಸಿಕೊಳ್ತಾರೆ. ಉತ್ತರ ಕನ್ನಡದ ಬನವಾಸಿಯನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದ ಆತ ತನ್ನದೇ ರಾಜ್ಯವನ್ನ ಸ್ಥಾಪಿಸ್ತಾರೆ. ಈ ರಾಜವಂಶವೇ ಕರ್ನಾಟಕದ ಮೊತ್ತ ಮೊದಲ ಸ್ವತಂತ್ರ ರಾಜವಂಶ, ಅದೇ ಕದಂಬ ವಂಶ. ಸಹ್ಯಾದ್ರಿ ಕಾಡಲ್ಲಿ ಹಾಗೂ ಮಯೂರವರ್ಮನ ಮನೆ ಪಕ್ಕದಲ್ಲಿ ಬೆಳೆದಿದ್ದ ಕದಂಬ ವೃಕ್ಷದ ಕಾರಣಕ್ಕೆ ಆ ಕುಟುಂಬಕ್ಕೆ ಕದಂಬ ಅನ್ನೋ ಹೆಸರು ಬಂತು. ಮಯೂರವರ್ಮ ಆಳ್ವಿಕೆ ನಡೆಸಿದ್ದು ಶಕಪೂರ್ವ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದರವರೆಗೆ. ಸುಮಾರು ಇಪ್ಪತ್ತು ವರ್ಷ ತ್ರಯಕೂಟರು, ಅಭಿಹಾರರು, ಸೇಂದ್ರಕರು, ಪಲ್ಲವರು, ಪರಿಯತ್ರಕರು, ಶಕಸ್ಥಾನರು, ಮೌಖರಿಗಳು ಹಾಗೂ ಪನ್ನಾಕಟರನ್ನ ಸೋಲಿಸಿ ತನ್ನ ರಾಜ್ಯವನ್ನ ಗೋವಾದವರೆಗೆ, ಉತ್ತರದಲ್ಲಿ ಗೋದಾವರಿ ತೀರದವರೆಗೆ ವಿಸ್ತರಿಸಿದ್ರು. ಮಯೂರವರ್ಮನ ನಂತರ ಬಂದ ಕಾಕುತ್ಸವರ್ಮ, ರವಿವರ್ಮ, ವಿಷ್ಣು ಶರ್ಮ ಮುಂತಾದ ಹದಿಮೂರು ಮಂದಿ ರಾಜರು ಸಾಮ್ರಾಜ್ಯವನ್ನ ಸಮರ್ಥವಾಗಿ ನಿರ್ವಹಿಸಿದ್ರು. ಬೇರೆ ಬೇರೆ ರಾಜ್ಯರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಕನ್ನಡ ನೆಲವನ್ನ ಒಂದಾಗಿ ಆಳ್ವಿಕೆ ಮಾಡೋದಕ್ಕೆ ಶುರು ಮಾಡಿದ್ದು ಇದೇ ಮಯೂರವರ್ಮ ಮತ್ತು ಆತನ ಕದಂಬ ರಾಜಮನೆತನ. ಕನ್ನಡ ಭಾಷೆಯ ಬೆಳವಣಿಗೆ ದೃಷ್ಟಿಯಿಂದ ಇದು ಮಹತ್ವದ್ದಾಗಿತ್ತು. ಕದಂಬರ ಕಾಲದಲ್ಲಿ ಕನ್ನಡಕ್ಕೆ ಅತ್ಯುನ್ನತ ಸ್ಥಾನ ಇತ್ತು. ತಾಳಗುಂದ ಹಲ್ಮಿಡಿ ಶಾಸನ ರಚಿತವಾಗಿದ್ದು ಇದೇ ಕಾಲದಲ್ಲಿ. ಕನ್ನಡ ಜೊತೆಗೆ ಮರಾಠಿ, ಕೊಂಕಣಿ, ಸಂಸ್ಕೃತಕ್ಕೂ ಕದಂಬರ ಆದ್ಯತೆ ಇತ್ತು. ಸುಮಾರು ಶಕ ಉತ್ತರ ಐನೂರ ಇಪ್ಪತ್ತೈದರ ಹೊತ್ತಲ್ಲಿ ಕದಂಬರ ರಾಜ್ಯ ನಿಧಾನವಾಗಿ ತನ್ನ ಪ್ರಾಮುಖ್ಯತೆಯನ್ನ ಕಳೆದುಕೊಳ್ತು. ಚಾಲುಕ್ಯರ ಮೊದಲನೇ ಪುಲಕೇಶಿ ಬೆಳೆದಿದ್ದು ಆ ನಂತರ ಕದಂಬರು ಅವರ ಸಾಮಂತರಾದರು. ನಂತರ ರಾಷ್ಟ್ರಕೂಟರ ಸಾಮಂತರಾದರು. ಮಯೂರವರ್ಮನ ಕಾಲದಲ್ಲಿ ಯಾವುದೇ ದಿಗ್ವಿಜಯ ನಡೆಸಿದ್ರೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಹೋಮ ಹವನಕ್ಕೆ ಮಹತ್ವ ಇರ್ತಿತ್ತು. ಅಶ್ವಮೇಧ ಯಾಗವನ್ನ ಆತ ನಡೆಸಿ ಬ್ರಾಹ್ಮಣರಿಗೆ ನೂರ ನಲವತ್ನಾಲ್ಕು ಗ್ರಾಮಗಳನ್ನ ದಾನವಾಗಿ ಕೊಟ್ಟಿದ್ರು. ಅದರಲ್ಲಿ ಮಯೂರವರ್ಮ ಉತ್ತರ ಪ್ರದೇಶದ ಹೈಚ್ಛತ್ರದಿಂದ ಬಂದ ಮೂವತ್ತೆರಡು ಬ್ರಾಹ್ಮಣ ಕುಟುಂಬಗಳನ್ನ ಕೂರಿಸಿದ್ದ. ಆ ಬ್ರಾಹ್ಮಣರೇ ಮುಂದೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕರಾವಳಿವರೆಗೂ ಹಂಚಿ ಹೋಗಿರೋ ಯಜ್ಞ ಯಾಗಾದಿಗಳನ್ನ ಮಾಡ್ತಿದ್ದ ಹವ್ಯಕ ಬ್ರಾಹ್ಮಣರು. ಮಯೂರವರ್ಮನ ಸೇಡು ಸಮಗ್ರ ಕರ್ನಾಟಕದ ದೊಡ್ಡ ಸಾಮ್ರಾಜ್ಯ ಉದಯಕ್ಕೂ ಕಾರಣವಾಗಿತ್ತು.